ಇನ್ನು ಬೆಂಗಳೂರಿನ ಹೆಬ್ಬಗೋಡಿ ಬಳಿ ರೇವ್ ಪಾರ್ಟಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪಾರ್ಟಿ ಮಾಡಿದ್ದ ಐವರನ್ನ ಸಿಸಿಬಿ ಪೊಲೀಸರು ಬಂಧನಕ್ಕೆ ಒಳಪಡಿಸಿದ್ದಾರೆ. ವಾಸು, ಅರುಣ್, ಸಿದ್ದಿಕ್, ರಣಧೀರ್, ರಾಜ್ ಬಾವಾ ಬಂಧಿತ ಆರೋಪಿಗಳು. ಒಟ್ಟು 5 ಜನ ಆರೋಪಿಗಳನ್ನ ಬಂಧಿಸಿದ್ದಾರೆ ಸಿಸಿಬಿ ಪೊಲೀಸರು. ತಡರಾತ್ರಿ ಅಂದ್ರೆ 19ನೇ ತಾರೀಕು ನಡೀತಾ ಇದ್ದಂತ ರೇವ್ ಪಾರ್ಟಿ ಏನಿದೆ ಅಲ್ಲಿ ಹೋದಂತ ಸಂದರ್ಭದಲ್ಲಿ ಸಿಸಿಬಿ ಪೊಲೀಸರು ಒಂದಷ್ಟು ಮಾಹಿತಿಯನ್ನ ಕಲೆ ಹಾಕಿದ್ರು. ಡ್ರಗ್ ಪೆಡ್ಲರ್ಸ್ ಕೂಡ ಇಲ್ಲಿ ಇದ್ದಾರೆ ಎನ್ನುವಂತ ಮಾಹಿತಿ ಅವರಿಗೆ ಲಭ್ಯವಾಗಿತ್ತು, ಹಾಗಾಗಿ ಹೋಗಿದ್ರು. ಈಗ ಸದ್ಯಕ್ಕೆ ವಾಸು, ಅರುಣ್, ಸಿದ್ದಿಕ್, ರಣಧೀರ್, ರಾಜ್ ಬಾವಾ ಬಂಧಿತ ಆರೋಪಿಗಳು. ವಾಸು ಎಂಬಾತನ ಬರ್ತ್ಡೇ ಸಂಬಂಧ ಪಾರ್ಟಿಯನ್ನ ಆಯೋಜನೆ ಮಾಡಲಾಗಿತ್ತು. ಈ ಪಾರ್ಟಿಯಲ್ಲಿ ಇವರೆಲ್ಲ ಸಿಕ್ಕಿ ಬಿದ್ದಿದ್ದವಂತವರು. ಉಸ್ತುವಾರಿ ವಹಿಸಿಕೊಂಡಿದ್ದಂತ ಅರುಣ್ ಸಿದ್ದಿಕ್, ರಣಧೀರ್ ಹಾಗೂ ರಾಜ್ ಬಾವಾ ಡ್ರಗ್ ಪೆಡ್ಲರ್ಸ್ ಅಂತ ಈಗಾಗಲೇ ಮಾಹಿತಿ ಸಿಕ್ಕಿರುವಂತದ್ದು. ಈ ಐವರನ್ನ ಬಂಧಿಸಿ ಸಿಸಿಬಿ ಅಧಿಕಾರಿಗಳು ಈಗ ವಿಚಾರಣೆಗೆ ಒಳಪಡಿಸ್ತಾ ಇದ್ದಾರೆ. ತಡರಾತ್ರಿ 19ನೇ ತಾರೀಕು ನಡೀತಾ ಇದ್ದಂತ ರೇವ್ ಪಾರ್ಟಿಯಲ್ಲಿ ಈ 5 ಜನರು ಏನಿದ್ದಾರೆ ಅವರು ಕೂಡ ಭಾಗಿಯಾಗಿದ್ರು. ಡ್ರಗ್ ಪೆಡ್ಲರ್ಸ್ ಅನ್ನುವಂತ ಆರೋಪದ ಮೇಲೆ ಅರುಣ್ ಸಿದ್ದಿಕ್, ರಣಧೀರ್ ಹಾಗೂ ರಾಜ್ ಬಾವಾ ಇವರು 3 ಜನ ಕೂಡ ಡ್ರಗ್ ಪೆಡ್ಲರ್ಸ್ ಅನ್ನುವಂತ ಆರೋಪದ ಮೇಲೆ ಇವರನ್ನ ಬಂಧನಕ್ಕೆ ಒಳಪಡಿಸಲಾಗಿದೆ. ಒಟ್ಟು 5 ಜನರನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ ಪೊಲೀಸರು. ತಡರಾತ್ರಿ ದಾಳಿ ಮಾಡಿದಂತಹ ಸಂದರ್ಭದಲ್ಲಿ ಸಿಸಿಬಿ ಪೊಲೀಸರು ಏನಿದ್ದಾರೆ ಇವರೆಲ್ಲರನ್ನೂ ಕೂಡ ತನಿಖೆಗೊಳಪಡಿಸಬೇಕು ಅಂತ ವಶಕ್ಕೆ ಪಡ್ಕೊಂಡಿದ್ರು. ಅದರಲ್ಲಿ 3 ಜನ ಡ್ರಗ್ ಪೆಡ್ಲರ್ಸ್ ಅನ್ನುವಂತಹ ಮಾಹಿತಿ ಕೂಡ ಲಭ್ಯವಾಗಿರುವಂತದ್ದು. ಬೆಂಗಳೂರಿನ ಹೆಬ್ಬಗೋಡಿ ಬಳಿ ಇರುವಂತಹ ರೇವ್ ಪಾರ್ಟಿ ಏನಿದೆ ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆಗಿರುವಂತಹ ಅಪ್ಡೇಟ್ ಇದು. ಪೊಲೀಸರು ಒಟ್ಟು 5 ಜನರನ್ನ ವಿಚಾರಣೆಗೆ ಒಳಪಡಿಸಿಕೊಂಡಿದ್ದಾರೆ. ಎಸ್, ಈ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್ ಪಟೇಲ್ ಇದ್ದಾರೆ. ಸಂತೋಷ್ ಪಟೇಲ್, ಈ ಒಂದು ರೇವ್ ಪಾರ್ಟಿಗೆ ಸಂಬಂಧಪಟ್ಟಂತೆ ಒಂದಷ್ಟು ಅಪ್ಡೇಟ್ಗಳು ಸಿಗ್ತಾನೆ ಇದೆ. ಈಗ ಸದ್ಯಕ್ಕೆ ಐವರ ಬಂಧನ ಆಗಿದೆ, 3 ಜನ ಅದರಲ್ಲಿ ಡ್ರಗ್ಸ್ ಪೆಡ್ಲರ್ಸ್ ಅಂತ ಕೂಡ ಮಾಹಿತಿ ಗೊತ್ತಾಗಿದೆ. ಇನ್ನು ಏನೆಲ್ಲ ಡೀಟೇಲ್ಸ್ ಇದೆ ಅಂತ?
ಸೌಖ್ಯ, ಏನು ನಿನ್ನೆ ನಗರದ ಹೊರವಲಯದಲ್ಲಿ ನಡೆದಂತ ರೇವ್ ಪಾರ್ಟಿ ಇತ್ತು. ಅದಕ್ಕೆ ಸಿಸಿಬಿ ಅಧಿಕಾರಿಗಳು ಒಂದು ದಾಳಿಯನ್ನು ನಡೆಸಿದ್ರು. ದಾಳಿ ವೇಳೆ 100 ಜನಕ್ಕೆ ಹೆಚ್ಚು ಜನರನ್ನ ವಶಪಡಿಸಿಕೊಂಡು ವಿಚಾರಣೆ ನಡೆಸಿದ್ರು. ಅದರಲ್ಲಿ 5 ಜನರನ್ನ ಬಂಧನ ಮಾಡಿರುವಂತದ್ದು. ಪ್ರಮುಖವಾಗಿ 5 ಜನ ಏನಲ್ಲಿ ಬರ್ತ್ಡೇ ಮಾಡ್ಕೊಳ್ತಿದ್ದ ವಾಸು ಇರ್ಬೋದು, ರಘುವೀರ್ ರಾಣಾ ರಣಧೀರ್ ಇರ್ಬೋದು, ಮೊಹಮ್ಮದ್ ಅಬುಬಕರ್ ಸಿದ್ದಿಕ್ ಇರ್ಬೋದು, ಅರುಣ್ ಕುಮಾರ್ ಮತ್ತೆ ನಾಗಬಾಬು ಎಂಬ ಐವರನ್ನ ಬಂಧನ ಮಾಡಿರುವಂತದ್ದು. ಐವರಲ್ಲಿ ಇಲ್ಲಿ ಪ್ರಮುಖವಾಗಿ 3 ಜನ ಏನು ಡ್ರಗ್ ಪೆಡ್ಲಿಂಗ್ ಅನ್ನ ಮಾಡ್ತಾ ಇದ್ರು. ರೆಡ್ ಹ್ಯಾಂಡ್ ಆಗಿ ಅವರ ಕಾರ್ ಡ್ರಗ್ಸ್ ಕೂಡ ಪತ್ತೆ ಆಗಿತ್ತು. ಏನು ಶ್ವಾನದಳವನ್ನ ಕರ್ಕೊಂಡು ಹೋಗಿದ್ರು ಈ ಸಂದರ್ಭ ಡ್ರಗ್ ಅನ್ನ ಪತ್ತೆಯನ್ನ ಮಾಡ್ಲಿಕ್ಕೆ. ಸೊ ಡ್ರಗ್ಸ್ ಪತ್ತೆ ಆಗಿರುತ್ತೆ. ಹಿಂಗಾಗಿ ಐವರನ್ನ ಬಂಧನ ಮಾಡಿರುವಂತದ್ದು. ಅದರ ಜೊತೆಗೆ ಉಳಿದಂತವ್ರು ಎಲ್ಲರನ್ನು ಕೂಡ ಮೆಡಿಕಲ್ ಟೆಸ್ಟ್ ಅನ್ನ ಮಾಡ್ಸಿರುವಂತದ್ದು. ಮೆಡಿಕಲ್ ಟೆಸ್ಟ್ ಮಾಡಿದ ನಂತರ ಅವರು ಡ್ರಗ್ಸ್ ನ ಕನ್ಸ್ಯೂಮ್ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಒಂದು ಸ್ಪಷ್ಟ ಮಾಹಿತಿ ಬರುತ್ತೆ. ಏನು ಹೈಡ್ರೋ ಗಾಂಜಾ ಇರ್ಬೋದು, ಕೊಕೇನ್ ಇರ್ಬೋದು, MDMA ಇರ್ಬೋದು, ಇವೆಲ್ಲವೂ ಕೂಡ ಬಳಸಿರುವಂತದ್ದು ಬೆಳಕಿಗೆ ಬಂದಿರುವಂತದ್ದು. ಸದ್ಯ electronic city ಇದಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಕರಣ ದಾಖಲಾಗಿತ್ತು. ಅದನ್ನ ಈಗ ಹೆಬ್ಬಗೋಡಿಗೆ ಟ್ರಾನ್ಸ್ಫರ್ ಕೊಟ್ಟಿರುವಂತದ್ದು. ಬೆಂಗಳೂರು ಗ್ರಾಮಾಂತರ ಪೊಲೀಸರು ಈ ಬಗ್ಗೆ ಪ್ರಕರಣದ ತನಿಖೆಯನ್ನು ನಡೆಸ್ತಾ ಇರುವಂತದ್ದು. ಇಂದು ಪತ್ರಿಕಾಗೋಷ್ಠಿಯಲ್ಲಿ ಕೂಡ ದಯಾನಂದ್ ಅವರು ಈ ಬಗ್ಗೆ ಸ್ಪಷ್ಟನೆ ಪಡಿಸಿರುವಂತದ್ದು. ಐವರ ಬಂಧನ ಆಗಿ ಅದರ ಜೊತೆಗೆ ತೆಲುಗು ನಟಿ ಹೇಮಾ ಕೂಡ ಪಾರ್ಟಿಯಲ್ಲಿ ಭಾಗಿಯಾಗಿದ್ರ ಬಗ್ಗೆ ಕೂಡ ಸ್ಪಷ್ಟಪಡಿಸಿರುವಂತದ್ದು. ಒಟ್ಟಾರೆಯಾಗಿ ಈ ಡ್ರಗ್ಸ್ ಎಲ್ಲಿಂದ ಬಂತು, ಯಾರು ತಗೊಂಡ್ಬಂದ್ರು, ಎಲ್ಲಿ ಸಪ್ಲೈನ ಮಾಡ್ತಾ ಇದ್ರು, ಮತ್ತೆ ಯಾರ್ದು ಬರ್ಡೇ ಪಾರ್ಟಿ ಇತ್ತು, ಆತ ಯಾರೇನು ಆತನ ಹಿನ್ನೆಲೆಯನ್ನ ಕಲೆ ಹಾಕ್ತಾ ಇರುವಂತದ್ದು. ಬಂಧಿತ ಆರೋಪಿಗಳು ಡ್ರಗ್ ಪೆಡ್ಲರ್ 3 ಜನ ಏನಿದ್ದಾರೆ ಅವರ ಹಿನ್ನೆಲೆಯನ್ನು ಕೂಡ ಕಲೆ ಹಾಕ್ತಾ ಇರುವಂತದ್ದು. ಇನ್ನು ತನಿಖೆ ವೇಳೆಯಲ್ಲಿ ಬಹುತೇಕವಾಗಿ ಏನು ಪಾರ್ಟಿಗೆ ಬಂದಂತವರೆಲ್ಲರೂ ಕೂಡ ಆಂಧ್ರ ಮೂಲದವರು ಅನ್ನೋ ಮಾಹಿತಿ ಲಭ್ಯವಾಗಿರುವಂತದ್ದು. ಹೀಗಾಗಿ ಎಲ್ಲರನ್ನು ಕೂಡ ಬಿಸ್ನೆಸ್ ಮ್ಯಾನ್ ಗಳಿರ್ಬೋದು, ಸ್ಟಾರ್ಸ್ ಗಳಿರ್ಬೋದು, ನಟ ನಟಿಯರಿರ್ಬೋದು, ಎಲ್ಲರೂ ಕೂಡ ಬಂದಿದ್ದಾರೆ. ಇವ್ರನ್ನ ವಿಚಾರಣೆ ನಡೆಸ್ತಾ ಇದ್ದಾರೆ. ಪ್ರಕರಣದ ತನಿಖೆ ಇನ್ನೂ ಕೂಡ ಮುಂದುವರೆದಿರುವಂತದ್ದು. ಸೌಖ್ಯ,
ಸಂತೋಷ್, ಈಗ ಈ ಒಂದು ಪಾರ್ಟಿಯಲ್ಲಿ MDN ಮಾತ್ರೆಗಳು ಹಾಗೂ ಈ ಕೊಕೇನ್ ರೀತಿಯ ಡ್ರಗ್ಸ್ ಕೂಡ ಪತ್ತೆಯಾಗಿದೆಯಂತೆ, ಅದ್ರ ಬಗ್ಗೆ ಏನಾದ್ರೂ ಮಾಹಿತಿ ಇದೆಯಾ?
ನನಗಾಗ್ಲೇ ಸ್ಪಷ್ಟಪಡಿಸಿದೆ, MDMA ಇರ್ಬೋದು, ಕೊಕೇನ್ ಇರ್ಬೋದು, ಹೈಡ್ರೋಗಾಂಜಾ ಇರ್ಬೋದು, ಇದು 3 ಕೂಡ ಪತ್ತೆ ಆಗಿದೆ. ಇದಕ್ಕೋಸ್ಕರನೇ ಏನು ಡಾಗ್ ಸ್ಕ್ವಾಡ್ ಅಂತ ಏನ್ ಹೇಳ್ತೀವಿ ಅದನ್ನ ಕರ್ಕೊಂಡೋಗಿ ಅದನ್ನ ಪತ್ತೆ ಮಾಡಿರುವಂತದ್ದು. ರೆಡ್ ಹ್ಯಾಂಡ್ ಆಗಿ 3 ಜನ 3 ಕಾರುಗಳಲ್ಲಿ ಡ್ರಗ್ಸ್ ಇರುವಂತದ್ದು ಪತ್ತೆ ಆಗಿತ್ತು. ಎಲ್ಲವೂ ಕೂಡ ಹೈ ಎಂಡ್ ಕಾರುಗಳು. ಸೊ ಇದರಲ್ಲಿ ಡ್ರಗ್ಸ್ ಇರೋದು ಪತ್ತೆಗೆ ಆ 3 ಜನ ಪೆಡ್ಲರ್ ಅಂತ ಕೂಡ ಈಗ ಪತ್ತೆ ಆಗಿದೆ. ಒಟ್ಟು 5 ಜನರ ಬಂಧನ ಆಗಿರುವಂತದ್ದು ಮತ್ತೆ 100 ಜನರನ್ನು ವಶಪಡಿಸಿಕೊಂಡಿರುವಂತದ್ದು. ಅದ್ರಲ್ಲಿ ಸುಮಾರು 71 ಜನ ಪುರುಷರಿದ್ರೆ 30 ಜನ ಮಹಿಳೆಯರಿದ್ರು ಅನ್ನೋ ಮಾಹಿತಿ ಲಭ್ಯವಾಗಿದೆ. ಎಲ್ರಿಗೂ ಕೂಡ ಮೆಡಿಕಲ್ ಅನ್ನ ಮಾಡಿಸಿದ್ದಾರೆ. ಸೊ ಅವರೆಲ್ಲರೂ ಪಾರ್ಟಿಯಲ್ಲಿ ಭಾಗಿಯಾಗಿದ್ದವರು ಡ್ರಗ್ಸ್ ತೆಗೆದುಕೊಂಡಿದ್ದಾರೋ ಇಲ್ವೋ ಅನ್ನೋದು ಸ್ಪಷ್ಟ ಆಗ್ಬೇಕಾಗತ್ತೆ. ಹೀಗಾಗಿ ಎಲ್ರಿಗೂ ಒಂದು ಮೆಡಿಕಲ್ ಅನ್ನ ಮಾಡಿಸಿ ನೋಟಿಸ್ ನ ಕೊಟ್ಟು ಕಳಿಸ್ತಾರೆ. ನಂತರ ಅವರನ್ನ ಮತ್ತೆ ವಿಚಾರಣೆಗೆ ಕರೆಯುವಂತದ್ದು. ಇದು ಒಂದು ಭಾಗ ಆದ್ರೆ ಇನ್ನೊಂದು ಭಾಗದಲ್ಲಿ ಡ್ರಗ್ಸ್ ಎಲ್ಲಿಂದ ಸಪ್ಲೈ ಮಾಡ್ಲಾಯ್ತು, ಎಲ್ಲಿಂದ ತರಲಾಯ್ತು, ಡ್ರಗ್ಸ್ ನ ತೆಗೆದುಕೊಂಡು ಬಂದವರು ಯಾರು, ಹೇಗೆ ಬೆಂಗಳೂರು ಕೂಡ ಇದನ್ನ ಸಾಗಾಣಿಕೆಯನ್ನ ಮಾಡಿದ್ರು, ಈ ಆಯಾಮದಲ್ಲೂ ಕೂಡ ತನಿಖೆಯನ್ನ ಮಾಡ್ತಾ ಇರುವಂತದ್ದು. ಅಂದ್ರೆ ಬೆಂಗಳೂರಿನಲ್ಲೇ ಸಿಕ್ಕಿದ್ಯಾ ಇಲ್ಲ ಹೊರಗಡೆಯಿಂದ ತರಿಸ್ಕೊಂಡಿದ್ದಾರ ಅನ್ನೋದ್ರ ಬಗ್ಗೆ ಗೊತ್ತಾಗ್ಬೇಕು. ಅದ್ರ ಜೊತೆಗೆ ಇದರ ಜಾಲ ಏನಿರುತ್ತೆ, ಇವರು ಎಲ್ಲೆಲ್ಲಿ ಹಿಂದೆ ಪಾರ್ಟಿಗಳನ್ನ ಮಾಡಿದ್ದಾರೆ, ಆ ಪಾರ್ಟಿಗಳಲ್ಲಿ ಕೂಡ ಡ್ರಗ್ಸ್ ಏನಾದ್ರು ಬಳಸಿದ್ದಾರೆ, ಹೀಗೆ ಹಲವು ಆಯಾಮದಲ್ಲಿ ಪೊಲೀಸರು ತನಿಖೆಯನ್ನ ನಡೆಸ್ತಾ ಇರುವಂತದ್ದು. ಸೌಖ್ಯ.
Thank you Santosh ಡೀಟೇಲ್ಸ್ಗೆ. ಸಂಬಂಧಪಟ್ಟಂತೆ ಒಟ್ಟು 5 ಆರೋಪಿಗಳನ್ನ ಬಂಧನಕ್ಕೊಳಪಡಿಸಲಾಗಿದೆ. ಅದರಲ್ಲಿ 3 ಜನ ಡ್ರಗ್ ಪೆಡ್ಲರ್ಸ್ ಅಂತ ಕೂಡ ಹೇಳಲಾಗ್ತಾ ಇದೆ. ಅದೇ ರೀತಿಯಾಗಿ MDMN ಮಾತ್ರೆಗಳು, ಕೊಕೇನ್ ರೀತಿಯ ಡ್ರಗ್ಸ್ ಕೂಡ ಪತ್ತೆಯಾಗಿದೆ ಅನ್ನುವಂತ ಮಾಹಿತಿ ಲಭ್ಯವಾಗಿರೋದ್ರಿಂದ ಈಗಾಗಲೇ ಸಿಸಿಬಿ ಪೊಲೀಸರು ಮತ್ತಷ್ಟು ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ. ಈ ಡ್ರಗ್ಸ್ ಎಲ್ಲಿಂದ ಸಪ್ಲೈ ಆಯಿತು, ಪಾರ್ಟಿಯನ್ನ ಆಯೋಜನೆ ಮಾಡಿದವರು ಇವ್ರೇನಾ, ಇವ್ರ ಜೊತೆಗೆ ಇನ್ನೂ ಯಾರಾದ್ರೂ ಇದ್ದಾರಾ, ಮತ್ತು ಯಾರ್ಯಾರು ಕೂಡ ಈ ಪಾರ್ಟಿಯಲ್ಲಿ ಪಾಲ್ಗೊಂಡಿದ್ರು, ಬಂದ್ ಹೋದ್ರಾ, ಏನೇನ್ ಸಪ್ಲೈ ಆಗಿತ್ತು, ಏನೇನ್ ನಡೀತಾ ಇತ್ತು, ಅದೆಲ್ಲದ್ರ ಬಗ್ಗೆ ಕೂಡ ಇನ್ನು ಮಾಹಿತಿ ಲಭ್ಯ ಆಗ್ಬೇಕಿದೆ. ತನಿಖೆ ಅದಕ್ಕೆ ಸಂಬಂಧಪಟ್ಟಂತೆ ನಡೀತಾ ಇದೆ.
ಈ ರೇವ್ ಪಾರ್ಟಿಗೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ಕಾರ್ಯಕ್ರಮದ ಉಸ್ತುವಾರಿನ ವರುಣ್ ಅವರು ವಹಿಸ್ಕೊಂಡಿದ್ರು ಅನ್ನುವಂಥ ಮಾಹಿತಿ ಲಭ್ಯವಾಗಿದೆ. ಹಾಗಾಗಿ ಈ ಪಾರ್ಟಿಯಲ್ಲಿ ಯಾರೆಲ್ಲ ಇದ್ರು, ಅರುಣ್ ಇದು ಇರ್ಬೋದು, ಸಿದ್ದಿಕ್, ರಣಧೀರ್ ಮತ್ತೆ ರಾಜ್ಬಾವ್, ವಾಸು, ಇವ್ರು 5 ಜನ ಕೂಡ ಇದ್ರು ಅಂತ. ಮತ್ತೆ 3 ಜನ ಅದರಲ್ಲಿ ಡ್ರಗ್ ಪೆಡ್ಲರ್ಸ್ ಅನ್ನುವಂಥ ಮಾಹಿತಿ ಕೂಡ ಇರೋದ್ರಿಂದ ಯಾರ್ಯಾರು ಏನೇನ್ ಜವಾಬ್ದಾರಿ ತಗೊಂಡಿದ್ರು, ಏನೇನ್ ಸಪ್ಲೈ ಮಾಡ್ತಾ ಇದ್ರು ಅದೆಲ್ಲದಕ್ಕೆ ಸಂಬಂಧಪಟ್ಟಂತೆ ತನಿಖೆಯ ಬಳಿಕನೇ ಮಾಹಿತಿ ಲಭ್ಯ ಆಗ್ಬೇಕಿದೆ.